ಈ ಕಡೆ ಬಾ, ಈ ಕಡೆ ಬಾ.
ಕಲ್ಲೆಲ್ಲಪ್ಪ.
ಸರ್
ಎಲ್ಲಿ ಕಲ್ಲಿದೆ?
ಸರ್ ಸರ್ ಇನ್ನೂ ಫೈನಲ್ ಆಗಿಲ್ಲ ಸರ್, ಫೈನಲ್ ಆಗಿಲ್ವಲ್ಲ ಸರ್, ಪ್ರೋಟೋಕಾಲ್ ಕಟ್ಟಿಸ್ತೀವಿ ಸರ್.
ಸುಮ್ ಸುಮ್ಮನೆ ಇನಾಗ್ರೇಟ್ ಮಾಡ್ಲಾ ಮತ್ತೆ? ಹಾಂ, ಯಾವಾಗ
ಇನ್ನೊಂದು ಟೂ ಡೇಸಲ್ಲಿ ರೆಡಿ ಮಾಡಿಸಿ.
ಹಾಕ್ಕೊಡು, ವಾಟ್ಸಪ್ ಮಾಡು.
ಆಯಿತು ಸರ್, ಓಕೆ.
ಈ ಕಡೆ.
ಬರ್ರಿ ಅಣ್ಣ ಇಲ್ಲ.
ಹಂಗೆ ಹಂಗೆ ಹಿಡಿದು ಬಿಡಿ ಸರ್ ಎಲ್ಲ ಫುಲ್.
ಬರ್ಗಿ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ತಾವು ಈ ಒಂದು ಭವನವನ್ನು ಉದ್ಘಾಟನೆಯನ್ನ ಮಾಡಿಸಿದ್ರಿ, ಭಾಳ ಖುಷಿ ಆಗ್ತದೆ. ಹಿಂದೆ ಧ್ರುವಣ್ ಸಾಹೇಬರು ಮತ್ತು ತಂದೆಯವರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಅವಧಿಯಲ್ಲಿ ಇದನ್ನು ಮಾಡಿಕೊಟ್ರು. ನನ್ನ ಕೈಲಿ ಉದ್ಘಾಟನೆ ತಾವೆಲ್ಲರೂ ಸೇರಿ ಮಾಡಿಸಿದಿರಿ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಅಣ್ಣನ ಸಮಾನರಾಗಿರ್ತಕ್ಕಂಥ ಸುಬ್ಬಣ್ಣ ಅಣ್ಣವರೇ, ಜೊತೆಗೆ ಮತ್ತೊಬ್ಬರು ಹಿರಿಯರಾಗಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾದಂಥ ಶಿವಪ್ಪಣ್ಣವರೇ, ಮತ್ತೊಬ್ಬರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಆನಂದಣ್ಣವರೇ, ಮತ್ತೊಬ್ಬರು ಕಾಂಗ್ರೆಸ್ನ ಮುಖಂಡರಾಗಿರ್ತಕ್ಕಂಥ ಮಲ್ಲೇಶ್ ಅಣ್ಣವರೇ, ಹಿರಿಯರಾಗಿರ್ತಕ್ಕಂಥ ಜಿನ್ನಪ್ಪಣ್ಣವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಾಜು ಅವರೇ, ಜೊತೆಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಿರಿಯರಾಗಿರ್ತಕ್ಕಂಥ ರವಿ ಅಣ್ಣವರೇ, ಮತ್ತೊಬ್ಬರು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮಾಲೇಗೌಡ್ರಣ್ಣವರೇ, ಜೊತೆಗೆ ನಮ್ಮ ಊರಿನ ಯಜಮಾನರು ಮಾದೇವಣ್ಣ ಅವರೇ, ಹಾಗೆ ಇಲ್ಲಿ.
ಅಲ್ಲಿ ಇಲ್ಲಿಗೆ ಒಟ್ಟು ನಮ್ಮ ತಾಲೂಕಿಗೆ ಒಂದು ಹನ್ನೆರಡು ಕನಕ ಭವನ, ಒಂದು ಮೂರು ಕುಂಬಾರ ಭವನ, ಒಟ್ಟು ಒಂದೇ ಸಾರಿ ನಾವು ಹದಿನೈದು ಒಂದು ಕನಕ ಭವನ ಮತ್ತು ಕುಂಬಾರ ಸಮುದಾಯ ಭವನಗಳನ್ನ ಮಂಜೂರು ಮಾಡಿಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಆವಾಗ ಈ ಬರ್ಗಿ ಗ್ರಾಮಕ್ಕೆ ಒಂದು, ಕಾಳ್ನುಂಡಿ ಗ್ರಾಮಕ್ಕೆ ಈ ಭಾಗದಲ್ಲಿ ಕಾಳ್ನುಂಡಿ ಗ್ರಾಮದಲ್ಲೂ ಕೂಡ ಒಂದು ಕನಕ ಸಮುದಾಯ ಭವನ ಆಗ್ತಕ್ಕಂಥ ಕೆಲಸ ಅಂದಿನ ಸಂದರ್ಭದಲ್ಲಿ ಮಾನ್ಯ ಧ್ರುವನಾರಾಯಣ ಸಾಹೇಬರು ಮತ್ತು ನಮ್ಮ ಚಿಕ್ಕಮಾದು ಸಾಹೇಬರು ಇದ್ದಾಗ ಮಾಡಿಕೊಟ್ಟಿದ್ದು. ಇದನ್ನು ನಾವು ಆ ಸಂದರ್ಭದಲ್ಲಿ ಅವರೆಲ್ಲ ಎಲ್ಲಿ ಏನೇನು ಬೇಕು ಅಂತ ಪಟ್ಟಿ ನನ್ನನ್ನೇ ಕೇಳಿದರು. ಮತ್ತು ಅದೇ ಸಂದರ್ಭದಲ್ಲಿ ಕೂಡ ಕಾಳ್ನುಂಡಿಗೆ ಇಪ್ಪತ್ತೈದು ಲಕ್ಷ ಸಿ ಸಿ ರೋಡು ಕೂಡ ಅದೇ ಸಂದರ್ಭದಲ್ಲಿ ಆಗಿತ್ತು.
ಹೀಗಾಗಿ ಇವತ್ತು ಒಂದು ಸುದೈವ ದಿನ ಬಂದಿದೆ. ಈ ದಿನ ಇದು ಉದ್ಘಾಟನೆ ತುಂಬ ಸಂತೋಷದಿಂದ ಕೂಡ ಎಲ್ಲರೂ ಕೂಡ ಮಾಡಿದ್ದಾರೆ. ಈ ತಮ್ಮ ಗ್ರಾಮದ ಒಂದು ಅನಿಸಿಕೆಗಳನ್ನ ಕೂಡ ತಾವು ಈಗಾಗಲೇ ಮನವಿನ ಮಾನ್ಯ ಶಾಸಕರಿಗೆ ತಲುಪಿಸಿದ್ರಿ. ದಯವಿಟ್ಟು ಇಂಟೀರಿಯರ್ ಪ್ಲೇಸ್ ಇದು, ಮಾನ್ಯ ಶಾಸಕರಲ್ಲಿ ನಾನೊಂದು ಮನವಿ ಮಾಡ್ತೇನೆ.
ಭವನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ನೆಚ್ಚಿನ ಶಾಸಕರಾದ ಅನಿಲ್ ಚಿಕ್ಕಮಾದುರವರೇ ಹಾಗೂ ವೇದಿಕೆಯ ಮೇಲೆ ಹೆಸರಾದಂಥ ಎಲ್ಲ ನಮ್ಮ ಮುಖಂಡರುಗಳೇ, ಏನು ಈ ದಿನ ಕನಕ ಭವನ ಉದ್ಘಾಟನೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಇಲ್ಲಿನ ನಮ್ಮ ಎಲ್ಲ ನಾಯಕರುಗಳು ಇಲ್ಲಿನ ಕುಂದುಕೊರತೆಗಳನ್ನ ಹೇಳಿದ್ರು. ಅದರಲ್ಲಿ ಶಾಸಕರಿಗೆ ಒಂದು ಮನವಿ ಏನಪ್ಪ ಅಂದರೆ, ಈಗ ಮನೆಗಳೇನು ಕಟ್ಟಿದ್ದಾರೆ ಅವ್ರಿಗೆ ಆರ್ ಟಿ ಸಿ ಬೇರೆಯವ್ರು ನೋಡ್ತಾ ಇರೋದ್ರಿಂದ ನೈಂಟಿ ಫೋರ್ ಸಿ ಯಾವುದು ಹೇಳಿದ್ರೆ ಅದನ್ನು ಮತ್ತೆ ಎಗೈನ್ ಮಾಡಿಸಿದ್ರೆ ಅದಕ್ಕೊಂದಷ್ಟು ಕಾಲಾವಕಾಶ ಕೊಟ್ಟರೆ ಈ ಸ್ವತ್ತು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.